ಹೆಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾನು ಇವತ್ತು ಯಾವುದು ಗೇಮ್ ಬಗ್ಗೆ ಮಾತಾಡೋಕ್ಕೆ ಬಂದಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಬೆಳಗಾವಿಯಲ್ಲಿ ಆದಂಥ ಘಟನೆ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಆ ಒಂದು ಘಟನೆ ಯಾವುದು ಅಂದರೆ, ಮಹಾರಾಷ್ಟ್ರದವರು ಕರ್ನಾಟಕದ ಬಸ್ ಚಾಲಕರ ಮೇಲೆ ಹಲ್ಲೆ ಮಾಡಿರ್ತಾರೆ. ಆ ಒಂದು ವಿಡಿಯೋ ಫುಲ್ ವೈರಲ್ ಆಗಿಬಿಡುತ್ತೆ. ಅದರ ಬಗ್ಗೆ ಕನ್ನಡ ಯೂಟ್ಯೂಬರ್ಸ್ಗಳು ಯಾಕೆ ಧ್ವನಿ ಎತ್ತಲ್ಲ ಅಂತೇಳಿ ನಾನು ಒಂದು ಪೋಸ್ಟನ್ನ ನೋಡಿದ್ದೆ. ಆ ಒಂದು ಪೋಸ್ಟ್ನ ಇಲ್ಲಿ ಹಾಕಿರ್ತೀನಿ ನೋಡಿ. ಓಕೆ, ನೋಡಿದ್ರಲ್ಲ, ಈ ಒಂದು ಪೋಸ್ಟ್ನ ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗಳು ನೋಡಿ ಈಗ ತಮ್ಮ ಮನಸ್ಸಿನಲ್ಲಿ ಏನೇನಿರುತ್ತೆ ಕನ್ನಡದ ಬಗ್ಗೆ ಆ ಒಂದು ಮಾತುಗಳನ್ನ ಆಡಿದ್ದಾರೆ. ಒಂದು ಮೂರು ಯೂಟ್ಯೂಬರ್ಸ್ಗಳದ್ದು ವಿಡಿಯೋನ ತೊಗೊಂಡು ಬಂದಿದ್ದೀನಿ, ಅದನ್ನು ಇಲ್ಲಿ ಹಾಕ್ತೀನಿ, ಕೊನೆವರೆಗೂ ನೋಡಿರಿ. ನಾನು ಈ ವಿಡಿಯೋದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತೇಳಿ ಕೇಳೋದಿಲ್ಲ. ಓಕೆ, ಬನ್ನಿ ಗೈಸ್, ಯಾರ್ಯಾರು ಯಾವ್ಯಾವ ಯೂಟ್ಯೂಬರ್ಸು ಏನೇನು ಮಾತಾಡಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ಸ್ ಇರುತ್ತೆ. ಅವ್ರದ್ದೇ ಒಂದು ವಿಡಿಯೋ ಹಾಕಿರ್ತೀನಿ, ಪೂರ್ತಿಯಾಗಿ ನೋಡಿ.
ನಮಸ್ಕಾರ ಎಲ್ರಿಗೂ. ಈಗಾಗಲೇ ನಿಮಗೆ ಸುದ್ದಿ ಗೊತ್ತಾಗಿರ್ತೈತಿ, ಒಬ್ಬ ಅಮಾಯಕ ಕಂಡಕ್ಟರ್ ಕರ್ನಾಟಕದವನಿಗೆ ಮಹಾರಾಷ್ಟ್ರದ ಕೆಲವೊಂದಿಷ್ಟು ಕಿಡಿಗೇಡಿಗಳು ಹಲ್ಲೆ ಮಾಡಿರುವಂಥದ್ದು, ಅವಮಾನ ಮಾಡಿರುವಂಥದ್ದು, ಮರಾಠಿ ಭಾಷೆ ಮಾತಾಡಂತೇಳಿ ಒತ್ತಾಯ ಮಾಡಿರುವಂಥದ್ದು. ನಮ್ಮ ಕರ್ನಾಟಕದಾಗ ನೂರೆಂಟು ಭಾಷೆ ಮಾತಾಡೋರು ಅದಾರ. ನಾವು ಅವ್ರ ಭಾಷೆನ ಕಲ್ತು ಅವ್ರ ಕೂಡ ಮಾತಾಡಕ್ಕೆ ಗುದ್ದಾಡ್ತೀವಿ. ಯಾಕಂದ್ರೆ ಆಟ ನಾವು ಸೂಕ್ಷ್ಮ ಅದೀವಿ, ಆಟ ಸಮಾಧಾನ ಅದೀವಿ. ಅದೇ ಎಲ್ಲಿ ಅಡ್ವಾಂಟೇಜ್ ತೊಗೊಳತ್ತಾರೋ ಏನೋ ಗೊತ್ತಾಗತ್ತಿಲ್ಲ. ಇಂಥ ಘಟನೆಗಳು ಕೆಲವೊಂದಿಷ್ಟು ವರ್ಷಗಳಿಂದ ನಡ್ಕೋತ ಬಂದಾವು. ಕೆಲವೊಂದು ಸಲ ಕೆಲವೊಂದಿಷ್ಟು ಜನ ರೊಚ್ಚ ಗೆದ್ದ ಹೋರಾಡ್ಯಾರ, ಧ್ವನಿ ಎತ್ತ್ಯಾರ. ಕೆಲವೊಂದಿಷ್ಟು ಜನ ಇರ್ಲಿ ಇವತ್ತಲ್ಲ ನಾಳೆ ಸುಧಾರಿಸ್ತೈತೆ ಅಂತೇಳಿ ಸುಮ್ಮಾಗ್ಯಾರ. ಇದು ಹಿಂಗೆ ಬಿಟ್ಕೋತ ಹೋದ್ರೆ ಸುಧಾರಿಸುವಂಥ ಸಮಸ್ಯೆ ಏನು ಅನ್ಸಾತಿಲ್ಲ. ಆದಷ್ಟು ಲಘು ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕ, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕ. ಅಲ್ಲಿವರೆಗೂ ನಾವು ನೀವು ಎಲ್ಲರೂ ಧ್ವನಿ ಎತ್ತೂನು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ. ಧನ್ಯವಾದ ಎಲ್ರಿಗೂ.
ತಪ್ಪು ಅವ್ನವ್ನ ಅವ್ರದಲ್ಲ, ಬೆಳಗಾವ್ದಾಗಿರೋ ಕನ್ನಡಿಗರ್ದ. ಆ ಮಹಾರಾಷ್ಟ್ರದವ್ರಿಗೆ ಕನ್ನಡ ಬರಂಗಿಲ್ಲ ಅಂತಂದ್ ಇವರೇ ಮರಾಠಿ ಕಲ್ತು ಅವ್ರ ಜೊತೆ ಯಾವ್ದೇ ವ್ಯವಹಾರ ಆಗ್ಲಿ ಮರಾಠಿ ಒಳಗೆ ಮಾತಾಡ್ತಾರ. ಬೆಳಗಾವ್ದಾಗ ಈಗ ಹೆಂಗ ಆಗ್ಬಿಟ್ಟೈತಂದ್ರ ಕನ್ನಡ ಮಾತಾಡಿದ್ರೆ ಎಲ್ಲಿ ನನ್ ಮರ್ಯಾದೆ ಹೋಗ್ಬಿಡುತ್ತೇನ ಅನ್ನೋರ್ ಲೆಕ್ಕಕ್ಕೆ ಆಗ್ಬಿಟ್ಟೈತಿ. ಯಾಕ ಕನ್ನಡ ಮಾತಾಡಿದ್ರ ನಿಮ್ಮನ್ ಕೀಳಾಗ ನೋಡ್ತಾರ? ಅಡ್ಡಮಿಟ್ಟಿ ಮಕ್ಳ ಅವ್ರ. ಅವ್ರ ಊರಾಗ ನಾವಿಲ್ಲ, ನಮ್ ಊರಾಗ ಆ ಸುಳ ಮಕ್ಳದಾರ. ನಾವ್ ಕಲಿಬೇಕಾಗಿದ್ ಮರಾಠಿ ಅಲ್ಲ, ಅವ್ರು ಕಲಿಬೇಕಾಗಿದ್ದ ಕನ್ನಡ. ಈ ಸಮಸ್ಯೆ ಬೆಳಗಾವಿ ಬಿಟ್ರೆ ಬೇರೆ ಕಡೆ ಎಲ್ಲೂ ನಡೆಯಕತ್ತಿಲ್ಲ. ಬೇರೆ ಡಿಸ್ಟಿಕ್ ಬಂದ್ ಅಡ್ಸಣ್ಣ ಬಾಯಾಗ ಕಾಲ್ ಮರೇಟ್ ಕಳಿಸ್ತೀವಿ. ಬೇರೆ ಡಿಸ್ಟಿಕ್ ಒಳಗೆ ಈ ಸಮಸ್ಯೆ ಯಾಕಿಲ್ಲ? ಅಲ್ಲಿ ಕನ್ನಡ ಬಿಟ್ರೆ ಬೇರೆ ಯಾವ ಭಾಷೆನೂ ಮಾತಾಡಂಗಿಲ್ಲ. ಸೊಲ್ಯೂಷನ್ ಇಷ್ಟೇ, ಬೆಳಗಾವಿ ಕನ್ನಡಿಗರೆಲ್ರು ಜಾಸ್ತಿ ಕನ್ನಡ ಮಾತಾಡ್ಬೇಕ. ಅಲ್ಲಿರೋ ಎಲ್ಲಾ ಅಂಗಡಿ ಬೋರ್ಡ್ಗಳು ಕನ್ನಡದಾಗಿರ್ಬೇಕ. ಮರಾಠಿ ಒಳಗಿರೋ ಬೋರ್ಡ್ಗಳನ್ನ ಎತ್ತಿ ನೆಲಕ್ ಹೋಗದ್ ಬೆಂಕಿ ಹಚ್ಬೇಕು. ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರಿಗೆ ಅರ್ಥ ಆಗೋ ಒಂದು ವಾರ್ನಿಂಗ್ ಹಾಕ್ಬೇಕಲ್ಲ. ಏ ಮರಾಠಿ ಲೋಕ कुत्र्यासारखं ओरडू नकोस. ಬೆಳಗಾವ್ मध्ये ಕನ್ನಡಿಗನೇ ಸಾರ್ವಭೌಮ, ಸಮಜಿಗ್ಯಾರೇ?
मादर चोत के बच्चे।
ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳ ಮೇಲೆ ಇರುವಂತ ಕರ್ನಾಟಕ ಅನ್ನೋ ಪದಾನ ಮಸಿಯಿಂದ ಅಳಿಸಿ ಜೈ ಮಹಾರಾಷ್ಟ್ರ ಅಂತ ಬರೆಯಾಕತ್ತೀರಿ. ಇಲ್ಲಿ ಕೇಳ್ರಿ, ಹ್ಮ್ ಸ್ವತಃ ಪಂಢರಪುರದ ಪಾಂಡುರಂಗ ಕರ್ನಾಟಕದವ ಅನ್ನುವಂಥ ಸತ್ಯವನ್ನ ಯಾವ ಮಸಿಯಿಂದ ಅಳಿಸ್ತೀರಿ? ಅಜಂತ ಎಲ್ಲೋರಾದ ಆ ಗುಹೆಗಳನ್ನ ನಮ್ಮ ಕರ್ನಾಟಕದ ರಾಷ್ಟ್ರಕೂಟರು ಕೆತ್ತಿದ್ರು ಅನ್ನುವಂತ ಇತಿಹಾಸವನ್ನ ಯಾವ ಮಸಿಯಿಂದ ಅಳಿಸ್ತೀರಿ? ಕೊಲ್ಲಾಪುರದ ಮಹಾಲಕ್ಷ್ಮಿಯನ್ನ ಅಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ದು ನಮ್ಮ ಕರ್ನಾಟಕದ ಚಾಲುಕ್ಯರು ಅನ್ನುವಂಥದನ್ನ ಯಾವ ಮಸಿಯಿಂದ ಅಳಿಸ್ತೀರಿ? ನಿಮ್ಮ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಕರ್ನಾಟಕದವರು ಅನ್ನೋದನ್ನ ಯಾರು ಕೂಡ ಅಳಿಸೋದಕ್ಕೂ ಸಾಧ್ಯ ಇಲ್ಲ. ನೋಡಿ, ನೀವು ಮಹಾರಾಷ್ಟ್ರ ಇದ್ಕೊಂಡು ಜೈ ಮಹಾರಾಷ್ಟ್ರ ಅಂದ್ರೆ ನಾವು ಕನ್ನಡಿಗರು ಹೆಮ್ಮೆಯಿಂದ ಜೈ ಕರ್ನಾಟಕ ಅಂತೀವಿ. ಸಾಧ್ಯವಾದ್ರೆ ಎಲ್ಲರೂ ಸೇರಿ ಜೈ ಭಾರತ್ ಅನ್ನೋನು. ದಯವಿಟ್ಟು ನಮ್ಮ ಭಾವನೆಗಳಿಗೆ ಧಕ್ಕೆ ಮಾಡಕ್ ಹೋಗ್ಬೇಡ್ರಿ. ಮತ್ತೊಂದು ಗೋಕಾಕ್ ಚಳುವಳಿ ಬ್ಯಾಡ ಅಂತ ಅನ್ಕೋತೀನಿ.
ಅಳಿದರೂ ಕನ್ನಡ, ಉಳಿದರೂ ಕನ್ನಡ.